ನಮಸ್ಕಾರ ರೀ ಎಲ್ಲರಿಗೂ, ತುಳಜಾ ಕಿಚನ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಗರಿ ಗರಿಯಾದ ದೋಸೆ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ನಾನು ಮಾಡೋ ರೀತಿಯಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಸಿಂಪಲಾಗಿ. ಆಲೂಗಡ್ಡೆನ ನಾನು ನೋಡ್ರಿ ಇಲ್ಲಿ ಕುದಿಸ್ಕೊಂಡು ಸಿಪ್ಪಿ ಸುಲಿದು ಇಟ್ಕೊಂಡಿನಿ. ಇದನ್ನು ಕೈಯಿಂದ ಒತ್ತಿದ್ರೆ ಸಾಕ್ರಿ, ಎಷ್ಟು ಸಾಫ್ಟಾಗಿ ಬರಬೇಕು ಆ ರೀತಿ ಇದನ್ನು ಬೇಯಿಸ್ಕೊಡ್ರಿ. ಈಗ ಇದನ್ನು ನಾನು ಒಂದು ಚಮಚದಿಂದ ಈ ರೀತಿ ನೋಡ್ರಿ ಕಿವುಚ್ಕೊಂಡ್ಬಿಡ್ತೀನಿ, ಅಂದರೆ ಮುಗಿಸ್ಕೊಂಡ್ಬಿಡ್ತೀನಿ. ಇದನ್ನು ತುಂಬ ಏನು ಸಣ್ಣ ಮಾಡ್ಕೊಳ್ಳೋದು ಬೇಡ, ಇಷ್ಟಾದ್ರೆ ಸಾಕು ನೋಡ್ರಿ, ಇದು ಮುಗೀತು. ಈಗ ಏನು ಮಾಡ್ತೀನಿ ರೀ, ಇಲ್ಲಿ ಒಂದು ಕಡಾಯಿ ಇಟ್ಟೀನಿ. ಕಡಾಯಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಎಣ್ಣೆ ಕಾದ್ಮೇಲೆ ಸಣ್ಣಕ್ಕಾಗಿ ಕಟ್ ಮಾಡ್ಕಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿರುವಂಥದ್ದು ಈರುಳ್ಳಿ ಹಾಕ್ಕೊಂಡು ಚೆಂದಾಗಿ ಅದನ್ನು ಫ್ರೈ ಮಾಡಿರಿ. ಎಣ್ಣೆಯಲ್ಲಿ ಸಾಫ್ಟಾಗಿ ಆಗೋವರೆಗೂ ಅದನ್ನು ಫ್ರೈ ಮಾಡಿರಿ. ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ನಾವಿಲ್ಲಿ ಟೊಮೊಟೊನ ಹಾಕ್ಕೊಳತ್ತೀನಿ ರೀ. ಇಲ್ಲಿ ನಾಟಿ ಟೊಮೊಟೊ ಒಂದು ಕಟ್ ಮಾಡಿ ಹಾಕ್ಕೊಂಡಿನಿ ರೀ. ಇದನ್ನು ಕೂಡ ಅಷ್ಟೇ ಚೆಂದಾಗಿ ಫ್ರೈ ಮಾಡಿಕೊಡ್ರಿ. ಇದನ್ನು ಎಣ್ಣೆಯಲ್ಲಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ಮೇಲೆ ನೀವು ಇದಕ್ಕೆ ಕರಿಬೇವನ್ನ ಹಾಕ್ಕೊಳ್ರಿ. ಈಗ ಕರಿಬೇವು ಹಾಕ್ಕೊಂಡು ಇನ್ನೊಂದು ಸತಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಡ್ರಿ. ಕರಿಬೇವು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈ ರೀತಿ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಒಂದು ಸ್ಪೂನ ಧನಿಯಾ ಪುಡಿನ ಹಾಕ್ಕೊಳತ್ತೀನಿ ರೀ. ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಳತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳತ್ತೀನಿ. ಹಾಗೆ ಕಲರ್ಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಳತ್ತೀನಿ. ಇದನ್ನೆಲ್ಲ ಹಾಕೊಂಡು ನೋಡ್ರಿ, ಮತ್ತೆ ಒಂದು ಸತಿ ಎಣ್ಣೆಯಲ್ಲಿ ಅದನ್ನು ಒಗ್ಗರಣೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಏನು ಕುದಿಸಿಟ್ಕೊಂಡಿದ್ದಿಲ್ರಿ ಕಿವುಚಿ ಆಲೂಗಡ್ಡೆಗೆ ಒಂದು ಅರ್ಧ ಗ್ಲಾಸ ನೀರನ್ನ ಹಾಕ್ಕೊಡ್ರಿ. ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಚೆಂದಾಗಿ ಅದನ್ನು ಮಿಕ್ಸ್ ಮಾಡಿಕೊಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡ್ರಿ, ಇದನ್ನು ನಾವೇನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ ಆ ಒಗ್ಗರಣೆಗೆ ಹಾಕೊಂಬಿಡೋಣ್ರಿ. ಈಗ ಕರೆಕ್ಟಾಗಿ ರೆಡಿ ಆಗಿದ್ರೆ ಈಗ ಒಗ್ಗರಣೆಗೆ ಹಾಕೊಳತ್ತೀನಿ. ಹಾಕೊಂಡಿದ್ದಾದ್ಮೇಲೆ ಇದನ್ನು ಮತ್ತೆ ಒಂದು ಸತಿ ನೀವು ಒಗ್ಗರಣೆ ಜೊತೆಗೆ ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಡ್ರಿ. ನೀವು ಆಲೂಗಡ್ಡೆಯಲ್ಲೇ ನೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಬೇಗ ಗಟ್ಟಿ ಆಗಲ್ಲ ನೋಡ್ರಿ. ಹಾಗಾಗಿ ಇದನ್ನು ಫಸ್ಟೇ ನೀವು ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಒಂಚೂರು ಏನಾದರೂ ದೊಡ್ಡ ದೊಡ್ಡ ಆಲೂಗಡ್ಡೆ ಉಳಿದಿದೆ ಅಂತಂದ್ರೆ ಅದೇ ಚಮಚದಿಂದ ಸ್ವಲ್ಪ ನೀವು ಕಿವುಚ್ಬಿಡ್ರಿ, ಕರೆಕ್ಟಾಗಿ ನಿಮ್ಗೆ ರೆಡಿ ಆಯ್ತೈತ್ರಿ. ಈಗ ನೀಟಾಗಿ ಅದನ್ನು ನೋಡ್ರಿ ಒಂದು ಸತಿ ಒಗ್ಗರಣೆಯಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಡ್ರಿ. ಹಾಗೆ ಕಟ್ ಮಾಡ್ಕೊಳತ್ತೀನಿ. ಆಲೂಗಡ್ಡೆನ ಈ ರೀತಿ ಮಾಡಿಕೊಂಡು ಕರೆಕ್ಟಾಗಿ ನೀವು ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಕುದಿಯಕ್ಕೆ ಬಿಡ್ರಿ. ಈಗ ನೋಡ್ರಿ ಒಂದೆರಡು ನಿಮಿಷ ಕುದಿ ಬರ್ತಾ ಇದೆಯಲ್ಲ, ಇದು ಆ ಕಡೆ ಎತ್ತಿಟ್ಬಿಟ್ಟು ಮತ್ತೆ ನಾವು ಈ ಕಡೆ ದೋಸೆಗೆ ರೆಡಿ ಮಾಡ್ಕೊಳ್ಳೋಣ್ರಿ. ಇದನ್ನು ಆ ಕಡೆ ಇಟ್ಬಿಟ್ಟು ಈ ಕಡೆ ನೋಡ್ರಿ ದೋಸೆಗೆ ಹಂಚನ್ನ ಇಟ್ಕೊಂಡಿನಿ, ಅದು ಕುದೀತಾ ಇರಲಿ. ಅದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕ್ಕೊಳತ್ತೀನಿ ರೀ. ಕಸ್ತೂರಿ ಮೆಂತ್ಯ ನಾನು ಹುರಿದು ಇಟ್ಕೊಂಡಿದ್ರಿಂದ ಹಾಗೆ ಹಾಕ್ಕೊಳತ್ತೀನಿ ರೀ. ನೀವೇನಾದರೂ ಹುರಿದಿಲ್ಲ ಅಂದ್ರೆ ಒಗ್ಗರಣೆಗೆ ಹಾಕೋಬೇಕ್ರಿ. ಈಗ ನೋಡ್ರಿ ದೋಸೆಗೆ ರೆಡಿ ಮಾಡ್ಕೊಳ್ಳೋಣಂತ ಅದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಕಸ್ತೂರಿ ಮೆಂತ್ಯ ಹಾಕಿ ಮಿಕ್ಸ್ ಮಾಡ್ಕೊಂಡದಾದ್ಮೇಲೆ ದೋಸೆ ಹಂಚು ಮಸ್ತ್ ಕೈದೈತಿ. ಈಗ ಸ್ವಲ್ಪ ನೀರು ಹೊಡಿಬೇಕ್ರಿ, ಎಣ್ಣೆ ಹಾಕೋದೇನು ಬೇಡ, ನೀರು ಹೊಡೆದ್ರೆ ಸಾಕಾಗುತ್ತೆ. ನೀರು ಹೊಡೆದಾದ್ಮೇಲೆ ನೋಡ್ರಿ ದೋಸೆದ ಹಿಟ್ಟು ಈ ಹದ ಇರಬೇಕು. ಹಿಟ್ಟಿನ ಹದ ಕರೆಕ್ಟಾಗಿ ಐತೆ ನೋಡ್ರಿ, ಇಷ್ಟ ಬರ್ಬೇಕ್ರಿ ದೋಸೆದ ಹಿಟ್ಟು ಕರೆಕ್ಟಾಗಿ. ಈ ಹದದಲ್ಲಿದ್ರೆ ನಿಮ್ಗೆ ದೋಸೆ ಗರಿ ಗರಿಯಾಗಿ ಮಸಾಲೆ ದೋಸೆನ ರೆಡಿ ಆಗ್ತಾವ್ರಿ. ಇದಕ್ಕೇನು ವಸ್ತು ಹಾಕಿದ್ದೀನಂತ ನಾನು ನಿಮ್ಗೆ ಮುಂದೆ ಹೇಳ್ತೀನಿ ರೀ. ಹಾಗೆ ಹಿಟ್ಟು ಇವಾಗ ಕರೆಕ್ಟಾಗಿ ನಮ್ಗೆ ರೆಡಿ ಅದ್ರಿ. ದೋಸೆನ ಈ ರೀತಿ ನೀವು ಹಾಕೊಳ್ಳೋದ್ರಿಂದ ತುಂಬಾ ಕರೆಕ್ಟಾಗಿ ಗರಿ ಗರಿಯಾಗಿ ನಿಮ್ಗೆ ದೋಸೆನ ರೆಡಿ ಆಗ್ತಾವೆ ರೀ. ಈ ರೀತಿ ಪೂರ್ತಿಯಾಗಿ ನೀವು ಹಂಚಿನ ತುಂಬ ಬೇಕಾದ್ರೆ ಹರಡ್ಕೋಬೋದು. ಇನ್ನೂ ದೊಡ್ಡ ಹಂಚಿದ್ರೆ ಇನ್ನೂ ಸೂಪರಾಗಿ ಬರ್ತೈತ್ರಿ ಮಸಾಲೆ ದೋಸೆ. ಇವಾಗ ಇದನ್ನೆಲ್ಲ ಪೂರ್ತಿಯಾಗಿ ನಾನು ಹಾಕ್ಕೊಂಡಿದ್ದೀನಿ ರೀ. ಅದಾದ್ಮೇಲೆ ಸ್ವಲ್ಪ ಸೈಡಿಗೆಲ್ಲನೂ ಎಣ್ಣೆ ಹಾಕ್ಕೋತಾ ಇದ್ದೀನಿ ರೀ. ಚೂರು ಮೇಲೆ ಎಣ್ಣೆನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಬೆಣ್ಣೆ ತುಪ್ಪ ಇದ್ರೆ ಆರಾಮಾಗಿ ಹಾಕ್ಕೋಬೋದು, ಇನ್ನೂ ರುಚಿ ಟೇಸ್ಟು ಜಾಸ್ತಿ ಆಕೈತ್ರಿ. ಈಗ ನೋಡಿರಿ ಒಳ್ಳೆ ಕಲರ್ ಬಂದಿದೆಲ್ಲ. ಈಗ ನಾವು ಇದನ್ನು ತಿರುಗಿಸ್ಕೊಳ್ಳೋಣ ರೀ. ಅಂದ್ರೆ ಇನ್ನೊಂದು ಸತಿ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದೇ ಕಡೆನೇ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ರೀ. ಇದು ಕರೆಕ್ಟಾಗಿ ಈಗ ಬೆಂದಿದೆ, ಕೆಳಗೆ ಒಳ್ಳೆ ಕಲರ್ ಬಂದಿದೆ, ಮೇಲೆ ಕೂಡ ಎಲ್ಲ ಗರಿ ಗರಿಯಾಗಿ ಬೆಂದಿದೆ. ಈಗ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ದೋಸೆನ ರೆಡಿಯಾಗಿದೆ. ಈ ರೀತಿ ನೀವು ಮಸಾಲೆ ದೋಸೆನ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ, ಹೋಟೆಲ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಮೇನಾಗಿ ಇದು ಹೋಟೆಲಲ್ಲಿ ನಿಮಗೆ ಯಾವ ರುಚಿ ಸಿಗುತ್ತೆ ನೋಡಿರಿ ದೋಸೆದು, ಸೇಮ್ ದಿಟ್ಟು ಅದೇ ರುಚಿನೇ ಆಗಿರುತ್ತೆ. ಹಾಗಾಗಿ ನೀವು ಕೂಡ ಈ ಥರ ದೋಸೆನ ಟ್ರೈ ಮಾಡಬೇಕಾ, ನೀವು ಈ ಥರ ದೋಸೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನೊಂದು ಟಿಪ್ಸ್ ಹೇಳ್ತೀನಿ, ಒಂದು ಒಂದು ಐಟಮ್ಸ್ ಹೇಳ್ತೀನಿ, ಅದನ್ನು ಹಾಕ್ಕೊಂಡು ನೀವು ಯಾವಾಗ ಬೇಕಂದ್ರೆ ಅವಾಗ ದೋಸೆನ ಮಾಡ್ಕೋಬೋದು. ಈಗ ನೋಡಿರಿ ಈ ದೋಸೆನ ಕರೆಕ್ಟಾಗಿ ನಮಗೆ ಮಸಾಲೆ ದೋಸೆ ರೆಡಿಯಾಗಿದೆ ರೀ. ಇದ್ರಾಗ ಆಲೂಗಡ್ಡೆ ಪಲ್ಯ ಹಾಕಿಲ್ಲ ಅಷ್ಟೇ. ನೋಡಿರಿ ಎಷ್ಟು ಜೇನುಗೂಡು ಥರ ಎಷ್ಟು ತೂತು ತೂತಾಗಿ ಹಾಗೆ ಗರಿ ಗರಿಯಾಗಿ ದೋಸೆನ ಬಂದಿದೆ. ಈಗ ಇನ್ನೊಂದು ಸತಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೀವು ದೋಸೆ ಮಾಡ್ತಿರಲ್ಲ, ದೋಸೆ ಹಾಕೋ ಸರ್ತಿಗೊಂದು ಸತಿ ನೀರು ಹೊಡೀರಿ, ಎಣ್ಣೆ ಹಾಕೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ನೀರು ಹೊಡೆದು ಮತ್ತೆ ನೀವು ಇನ್ನೊಂದು ಸತಿ ತೆಳುವಾಗಿ ನೀವು ದೋಸೆನ ಹಾಕ್ಕೊಡ್ರಿ. ಈ ರೀತಿ ದೋಸೆ ಹಾಕ್ಕೊಂಡಿದ್ದಾದ್ಮೇಲೆ ಮತ್ತೆ ಇದಕ್ಕೆ ಸುತ್ತ ನಾವು ಎಣ್ಣೆನ ಹಾಕೋತಾ ಇದ್ದೀವಿ. ಎಣ್ಣೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ ಹಾಗೆ ದೋಸೆದು ಟೇಸ್ಟು ಸೂಪರಾಗಿ ಬರ್ತೈತೆ. ಇವಾಗ ನೋಡಿರಿ ಇದನ್ನು ಕಲರ್ಫುಲ್ಲಾಗಿ ನಮ್ಗೆ ದೋಸೆನ ರೆಡಿಯಾಗಿದೆ. ನೀವು ಒಂದೊಂದು ದೋಸೆನೂ ಒಂದೊಂದು ಥರ ಮಾಡಿಕೊಟ್ರೆ ಮಕ್ಕಳು ಎರಡೇ ದೋಸೆ ತಿನ್ನೋರು ನಾಲ್ಕೈದು ದೋಸೆ ತಿಂತಾರೆ. ಈ ರೀತಿ ಮಾಡಿಕೊಡ್ರಿ. ಇವಾಗ ನೋಡಿರಿ ಕರೆಕ್ಟಾಗಿ ಇದು ದೋಸೆನ ರೆಡಿಯಾಗಿದೆ ನೋಡಿ. ಇವಾಗ ಪಕ್ಕ ಮಸಾಲೆ ದೋಸೆನೇ. ಇದನ್ನು ಒಂದು ಸೈಡಿಗೆ ಈಗ ಪ್ಲೇಟಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ ನೋಡಿರಿ. ಎರಡು ರೀತಿ ಈ ದೋಸೆನ ಮಾಡಿ ನಿಮಗೆ ತೋರಿಸಿದ್ದೀನಿ. ಇನ್ನೊಂದು ಥರ ದೋಸೆನ ಮಾಡಿಕೊಡೋಣ್ರಿ. ಈ ಥರ ದೋಸೆ ಮಾಡಿಬಿಟ್ರಂತೂ ಮಕ್ಕಳು ನೀವು ಎರಡಲ್ಲ ಮೂರಲ್ಲ ನಾಲ್ಕೈದು ದೋಸೆ ಮೇಲೇ ತಿಂತಾರೆ, ಅಷ್ಟು ಸೂಪರಾಗಿರ್ತೈತಿ. ಅದೇ ಥರನೇ ನೀರು ಹೊಡೆದು ಮತ್ತೆ ತೆಳುವಾಗಿ ನಾನು ಹರಡಿ ಅದ್ರ ಮೇಲೆ ನೋಡಿರಿ ಎಣ್ಣೆ ಹಾಕಿ ಬೇಯಿಸಿದ್ದೀನಿ. ಇದನ್ನು ಈ ದಡದಿಂದ ನೋಡಿರಿ ಅಲ್ಲಿ ಸೆಂಟ್ರ್ವರೆಗೂ ಕಟ್ ಮಾಡ್ಕೊಡ್ರಿ. ಈ ರೀತಿ ಇದನ್ನು ಕಟ್ ಮಾಡ್ಕೊಂಡು ಈಗ ಏನು ಮಾಡ್ತೀರ ಅಂದ್ರೆ ಇದನ್ನು ಸುತ್ಕೊಡ್ರಿ. ಇದು ಟೋಪಿ ಥರ ಆಗ್ತದೆ ನೋಡ್ರಿ, ಮಕ್ಕಳಂತೂ ಬಹಳ ಇಷ್ಟಪಟ್ಟು ತಿಂತಾರು. ಈ ರೀತಿ ಮಾಡಿಕೊಡ್ರಿ. ಈ ರೀತಿ ಮಾಡಿಕೊಂಡು ನೋಡ್ರಿ ಇದನ್ನು ಚಂದ ಬೆಂದಿತ್ತು. ಒಂದೇ ಸೈಡ್ ಬೇಯಿಸ್ಕೊಡ್ರಿ, ಎರಡು ಸೈಡ್ ಬೇಯಿಸ್ಕೊಳ್ಳೋದು ಏನು ಅವಶ್ಯಕತೆ ಇಲ್ಲ. ಇವಾಗ ನೋಡ್ರಿ ನಮ್ಗೆ ಟೋಪಿ ದೋಸೆ ರೆಡಿ ಆಗೈತ್ರಿ. ಮಕ್ಕಳಿಗಂತೂ ತುಂಬಾ ಅಂದ್ರೆ ತುಂಬ ಇಷ್ಟಪಟ್ಟು ತಿಂತಾರು. ಇದನ್ನು ಕೂಡ ನಾವು ಹಂಚಿಂದ ತೆಗಿತಾ ಇದೀವಿ ರೀ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ನಮ್ಗೆ ದೋಸೆಗಳು ರೆಡಿಯಾಗಿದೆ. ಈ ದೋಸೆಗೆ ನಾನು ಏನೆಲ್ಲ ಹಾಕಿದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ಈ ದೋಸೆ ಮಾಡೋಕೆ ನೋಡ್ರಿ ಅಕ್ಕಿ ಉದ್ದಿನಬೇಳೆ ಹಾಕಿನಿ. ಎರಡೇ ಅಂದರೆ ಎರಡೇ ವಸ್ತುನೇ ನಾನು ಹಾಕಿರೋದು. ಏನು ಮೆಂತ್ಯ ಹಾಕಿಲ್ಲ, ಬೇರೆ ಏನು ವಸ್ತುಗಳು ನಾನು ಹಾಕಿಲ್ಲ. ಬರೀ ಉದ್ದಿನಬೇಳೆ ಮತ್ತು ಅಕ್ಕಿ ಎರಡೇ ನೆನೆಸಿದ್ದೀನಿ. ರೇಷನ್ ಅಕ್ಕಿ ಬರುತ್ತಲ್ರಿ, ಅದು ಅಕ್ಕಿ ಹಾಕಿದ್ದೀನಿ, ಉದ್ದಿನಬೇಳೆ ಹಾಕಿದ್ದೀನಿ. ಮತ್ತು ಅದಕ್ಕೆ ರುಬ್ಬೋ ಟೈಮಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಮಂಡಕ್ಕಿ ಬರ್ತೈತಲ್ರಿ, ಯಾವುದಾದ್ರೂ ಸರಿ ಮಂಡಕ್ಕಿ ನೀವು ಚೂಡ ಮಾಡ್ತಿರಲ್ಲ ಆ ಮಂಡಕ್ಕಿ ಆದರೂ ಸರಿ, ಅಥವಾ ಒಗ್ಗರಣೆ ಮಾಡ್ತಿರಲ್ಲ ಆ ಮಂಡಕ್ಕಿ ಆದರೂ ಸರಿ, ಯಾವುದಾದ್ರೂ ಒಂದು ನೀವು ಅಕ್ಕಿ ಯಾವ ರೀತಿ ತೊಗೊಂಡಿರ್ತೀರ ನೋಡಿ, ಅದರಲ್ಲಿ ಚಾರಣ ಭಾಗ ಮಾತ್ರ ಮಂಡಕ್ಕಿ ಹಾಕ್ಕೊಡ್ರಿ. ಮಂಡಕ್ಕಿ ಚಂದ ನೆನೆಸಿ ಹಿಟ್ಟಿನ ಜೊತೆಗೆ ರುಬ್ಬಿ ಮಿಕ್ಸ್ ಮಾಡಿಕೊಡ್ರಿ, ಕೈಯಿಂದ ಮಿಕ್ಸ್ ಮಾಡಿಕೊಡ್ರಿ. ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡ್ರೆ ನಿಮಗೆ ಈ ರೀತಿ ಕಲರ್ಫುಲ್ಲಾಗಿ ದೋಸೆನ ಬರ್ತದ್ರಿ. ಕಲರ್ ಬರ್ಲಕ್ಕ ಸಕ್ಕರೆ ಎಲ್ಲ ಹಾಕ್ತಾರಂತ ಹೇಳ್ತಾರೆ, ನಾನು ಏನು ಹಾಕಿಲ್ಲ, ಹಾಗೆ ಮಾಡೀನಿ. ಇಷ್ಟು ಕಲರ್ಫುಲ್ಲಾಗಿ ಗರಿ ಗರಿಯಾಗಿ ಬಂದು ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಕೈತಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಗರಿ ಗರಿಯಾಗಿ ದೋಸೆನ ರೆಡಿ ಆಗಿದಾವು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ನಿಮಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸ್ರಿ ಯಾವ ರೀತಿ ಬತ್ತಂತ. ಎಲ್ಲರಿಗೂ ನಮಸ್ಕಾರ.